ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ಇವತ್ತಿನ ಈ ವಿಡಿಯೋ ಮಾಡೋಕ್ಕಂಥ ಏನು ವಿಷಯ ಏನು ಬಂದಿದೆ, ಈ ವಿಷಯ ಅಂತಂದರೆ, ಇತ್ತೀಚೆಗೆ ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿ, ಸ್ವಾಮೀಜಿ ಅನ್ನೋಕ್ಕಿಂತ ಸ್ವಾಮಿನೇ ಅನ್ನೋದೇ ಸೂಕ್ತ ಅನಿಸುತ್ತೆ. ಯಾಕೆಂದರೆ ಜಿ ಅನ್ನು ಅನ್ಸ್ಕೊಳಕ್ಕೆ ಆ ಸ್ವಾಮಿ ಲಾಯಕ್ ಅಲ್ಲ. ಮೊದಲನೇದಾಗಿ ಆ ಸ್ವಾಮೀಜಿ ಇತ್ತೀಚೆಗೆ ಆಡಿದಂಥ ಕೆಲವು ಮಾತುಗಳು, ಕೆಲವು ತನ್ನ ನಾಲಿಗೆಯಿಂದ, ಹೊಲಸು ನಾಲಿಗೆಯಿಂದ ಬಿಟ್ಟಂಥ ವಿಚಾರಗಳನ್ನು, ಆ ವಿಚಾರವಾಗಿ ಇವತ್ತಿಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ನಮ್ಮ ಶರಣ ಬಸವ ಸಂಸ್ಕೃತಿ ಅಭಿಯಾನ ಏನು ನಡೀತು ಒಂದು ತಿಂಗಳಾದ್ಯಂತ, ಹಾಗೂ ಕೊನೆಯ ಕಾರ್ಯಕ್ರಮ ಬೆಂಗಳೂರಿನ ಕಾರ್ಯಕ್ರಮ ಅದ್ಧೂರಿಯಾಗಿ ಅದ್ಭುತವಾಗಿ ಯಶಸ್ಸನ್ನು ಗೊಳಿಸಿದಂಥ ಗೊಳಿಸಿದ್ದಕ್ಕೆ ಇವನಿಗೆ ತಡ್ಕೊಳ್ಳಾರ್ದೆ ಹೊಟ್ಟೆ ಊರಿಂದ ಏನು ಮಾಡ್ತಾಯಿದ್ದಾರೆ ಈಗ ಆ ಬಸವ ಸಂಸ್ಕೃತಿ ಅಭಿಯಾನದ ಪಾಲ್ಗೊಂಡಂಥ ಸ್ವಾಮೀಜಿಗಳ ಬಗ್ಗೆ, ಬಸವಪರ ಸ್ವಾಮೀಜಿಗಳ ಬಗ್ಗೆ ಹಾಗೂ ಬಸವಪರ ಇರ್ತಕ್ಕಂಥ ಎಲ್ಲ ಶರಣರ ಬಗ್ಗೆ ತಾನು ನಾಲಿಗೆಯನ್ನು ಹರಿಬಿಡ್ತಾ ಇದ್ದಾನೆ. ತನ್ನ ಮಾಲಿಗೆ ಹೊಲಸು ಬಾಲಿಗೆಯಿಂದ ಹರಿಬಿಡ್ತಾ ಇದ್ದಾನೆ. ಇಂಥ ಸ್ವಾಮೀಜಿ, ಒಬ್ಬ ಸ್ವಾಮೀಜಿ ಜೀವನದಾಗಲ್ಲ, ಒಬ್ಬ ಸ್ವಾಮೀಜಿಯಾಗಿ ತನ್ನ ಮಠದಲ್ಲಿದ್ದುಕೊಂಡು ಎಲ್ಲ ಭಕ್ತರಿಗೆ ಶರಣ ಪರಂಪರೆ ಉಳಿಸಬೇಕಾಗಿತ್ತು, ಬಸವ ಪರಂಪರೆ ಉಳಿಸಬೇಕಾಗಿತ್ತು. ಬಸವ ತತ್ವವನ್ನು ಪಾಲಿಸಿಕೊಂಡು ಆಚರಿಸಿಕೊಂಡು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕಂತ ಒಬ್ಬ ಸ್ವಾಮಿ ತನ್ನ ಹೊಲಸು ನಾಲಿಗೆಯಿಂದ ಇತ್ತೀಚೆಗೆ ಮತ್ತೆ ಬಸವಪರ ಸ್ವಾಮೀಜಿಗಳ ಬಗ್ಗೆ ಬಸವ ತಾಲಿಬಾನ್ ಅಂತ ಒಂದು ಶಬ್ದನ ಬಳಕೆಯನ್ನು ಮಾಡಿದ್ದಾನೆ. ಏನು ಬಸವ ತಾಲಿಬಾನ್? ಬಸವೊಂದು ಶಬ್ದ, ತಾಲಿಬಾನ್ ಅಂತ ಶಬ್ದ. ಬಸವ ಬರೀ ಒಂದು ಶಬ್ದ ಅಲ್ಲ, ಇದು ಒಂದು ಶಕ್ತಿ. ಈ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಸಮಾಜವನ್ನ ಒಟ್ಟುಗೂಡಿಸಿಕೊಂಡು ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಮಹಿಳೆಯರಿಗೆ ಸ್ಥಾನಮಾನ ಸಿಗಬೇಕು, ಪ್ರತಿಯೊಬ್ಬರು ಮುನ್ನೆಲೆ ಬರಬೇಕು ಅಂತ ಹೋರಾಟ ಮಾಡಿದಂಥ ಅಂಥ ದೊಡ್ಡ ಮಹಾಮಾನವತಾವಾದಿ ಬಸವಣ್ಣನವರು, ಅವು ಶಕ್ತಿ. ಈ ತಾಲಿಬಾನ್ ಅಂತಕ್ಕಂಥದ್ದು ಏನದು? ಹಿಂಸೆಯನ್ನು ಪ್ರಚೋದನೆ ಮಾಡ್ತಕ್ಕಂಥದ್ದು, ಯಾರಿಗೆ ಗೌರವ ಕೊಡದೆ ಮಹಿಳೆಯರಿಗೆ ಸ್ಥಾನಮಾನ ಕೊಡದೆ ಇರ್ತಕ್ಕಂಥ ಅದು ಒಂದು ಸಂಘಟನೆ ಆ ತಾಲಿಬಾನ್. ಅದಕ್ಕೆ ಇದಕ್ಕೆ ಹೋಲಿಸಿ ಬಸವ ತಾಲಿಬಾನಗಳಂತಕ್ಕಂಥದ್ದು ಇವನ ಮನಸ್ಥಿತಿ, ಇವನ ಕ್ರೂರತೆ ಮನಸ್ಥಿತಿ ಅಲ್ಲೇ ಗೊತ್ತಾಗುತ್ತೆ. ಈ ಕ್ರೂರ ಮನಸ್ಥಿತಿ ಹಿಂದೆ ಯಾರಿದ್ದಾರೆ? ಸಂಘ ಪರಿವಾರ, ಆರ್ ಎಸ್ ಎಸ್. ಆ ಸಂಘ ಪರಿವಾರದ ಒಬ್ಬ ವಕ್ತಾರನಾಗಿ ಈತ ಏನು ಮಾಡ್ತಾ ಇದ್ದಾನೆ ಅಂದರೆ, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಬಗ್ಗೆ, ಬಸವಾದಿ ಶರಣರ ತತ್ವ ಪಾಲಿಸ್ತಕ್ಕಂಥ ಜನಗಳ ಬಗ್ಗೆ ಈತೆ ಟೀಕೆ ಟಿಪ್ಪಣಿ ಮಾಡ್ತಾ ಅಂತ ತನ್ನ ಹೊಲಸು ಬಾಯಿಂದ ವಿಚಾರ ಹೇಳ ಹೇಳ್ತಾ ಇದ್ದಾನೆ. ಅದೇ ಮಾರ್ಗವಾಗಿ ಇದೊಂದು ಬಸವ ತಾಲಿಬಾನ್ ಅಂತ ಆತ ಇತ್ತೀಚೆಗೆ ಟೀಕೆ ಮಾಡಿತ್ತು. ಇಂಥ ಬಸವ ತಾಲಿಬಾನ್ ಹೇಳಲಿಕ್ಕೆ ಇವನಿಗೆ ಯಾವ ಥರ ಮನಸ್ಥಿತಿ ಇದೆಯೋ ಅದು ಬಂದಿರತಕ್ಕಂಥದ್ದು ಈತನ ಹಿಂದಿನ ಸಂಘ ಪರಿವಾರದ ಬೆಂಬಲದಿಂದ.
ಆ ಸಂಘ ಪರಿವಾರದ ವಕ್ತಾರನಾಗಿ ಈತ ಏನು ಮಾಡ್ತಾ ಇದ್ದಾನೆ, ನಮ್ಮ ಲಿಂಗಾಯತ ಮಠಾಧಿಪತಿಗಳ ವಿರುದ್ಧ ಮಾತಾಡ್ತಾ ಇದ್ದಾನೆ. ಆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಎಲ್ಲ ಇದರಲ್ಲಿ ಎಲ್ಲ ಇದ್ದಾರೆ. ಇದರ ಮೈಸೂರು ಪೀಠಾಧಿಪತಿಗಳಿರ್ಬೋದು, ತುಮಕೂರಿನ ಶ್ರೀಗಳಿರ್ಬೋದು, ಗದಗಿನ ಶ್ರೀಗಳಿರ್ಬೋದು, ಬಾಲ್ಕಿಯ ಶ್ರೀಗಳು, ಹೀಗೆ ನಮ್ಮ ರಾಜ್ಯದ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥ ದೊಡ್ಡ ದೊಡ್ಡ ಮಠಗಳ ಈ ಮಠಾಧಿಪತಿ ಒಕ್ಕೂಟದಲ್ಲಿದ್ದಾರೆ. ಅಂಥವ್ರ ಬಗ್ಗೆ ಈತ ಮಾತಾಡಿದ ನೋಡಿದರೆ ಈತನ ಮನಸ್ಥಿತಿ, ಈತನ ಏನು ಹೇಳ್ತೀರೋ ಆ ಆ ವ್ಯಕ್ತಿಯ ವ್ಯಕ್ತಿಗ ಸ್ವಾಮೀಜಿ ಅಲ್ಲ, ಆ ವ್ಯಕ್ತಿಯ ಮನಸ್ಥಿತಿ ಏನಂತ ಗೊತ್ತಾಗುತ್ತೆ. ಆತ ಹಿಂದಿನ ಹಿನ್ನೆಲೆ ಹಿನ್ನೆಲೆ ಯಾರಿದ್ದಾರೆ, ಅವರು ಏನು ಯಾರಿದ್ದಾರೆ, ಅವರು ಏನು ಇವ್ರಿಗೆ ಹೇಳಿಕೆ ಕೊಡ್ತಾ ಇದ್ದಾರೆ, ಅದನ್ನೇ ಇವನು ಹೇಳ್ತಾ ಇದ್ದಾನೆ ಅಷ್ಟೇ. ಅದಕ್ಕಾಗಿ ಈತನ ಬಗ್ಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟು ನೇರವಾಗಿ ಹೇಳಿದೆ, ನಿಮಗೆ ಹೋಗೋದಾಗಿದ್ದರೆ ಬೇರೆ ಕಡೆ ಎಲ್ಲೂ ಹೋಗಬೇಡಿ, ನಿಮ್ಮ ಮಠದಲ್ಲೇ ಎಲ್ಲೋ ಒಂದು ಕಡೆ ಇದ್ದುಕೊಂಡು ಧ್ಯಾನ ಮಾಡಿ ಅಂತ ಚೀಮಾರಿ ಆಗಿದೆ. ಅಂಥ ಚೀಮಾರಿ ಹಾಕಿಸಿಕೊಂಡೊಬ್ಬ ಸ್ವಾಮಿ ಇನ್ನೂ ತನ್ನ ಬಾಯಿ ಬಡುಕೋದನ್ನು ಬಿಡ್ತಾ ಇಲ್ಲ ಅಂತಂದರೆ ಇವನ ಹೀನ ಮನಸ್ಥಿತಿ ಎಲ್ಲರಿಗೂ ಅರ್ಥ ಆಗುತ್ತೆ. ಆದ್ದರಿಂದ ಒಂದೇ ಮಾತು, ನಮ್ಮ ಶರಣ ಬಂಧುಗಳು ಎಲ್ಲರೂ ಬಸವಪರ ಸಂಘಟನೆ ಪರವಾಗಿ ಒಂದೇ ನಿಮಗೆ ಎಚ್ಚರಿಕೆ, ನೀವೊಂದು ಮಠ ಬಿಟ್ಟು ಖಾದಿ ಹಾಕ್ಕೊಂಡು ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ನೀವು ಈ ಥರ ಮಾತಾಡಿ, ನಮಗೆ ಸಮಸ್ಯೆ ಇಲ್ಲ, ಅದಕ್ಕೆ ನಾವು ಎದುರಿಸ್ತೀವಿ ನಿಮಗೆ. ಆದರೆ ಮಠದಲ್ಲಿ ಇದ್ದುಕೊಂಡು ಬಸವ ಪರಂಪರೆಯ ಮಠವನ್ನು ನೀವು ಇಟ್ಟುಕೊಂಡು ಒಬ್ಬ ಪೀಠಾಧಿಪತಿಯಾಗಿ ಈ ಥರ ನೀವು ಹೊಲಸು ಬಾಯಿಂದ ಏನಾದರೂ ಮಠಾಧಿಪತಿ ಒಕ್ಕೂಟಕ್ಕೆ, ಸ್ವಾಮೀಜಿಗಳಿಗೆ, ಬಸವಪರ ಶರಣರಿಗೆ ಏನಾದರೂ ಮಾತಾಡಿದಾದರೆ ಎಲ್ಲ ಬಸವ ಅಭಿಮಾನಿಗಳು ಬಂದು ಮಠಕ್ಕೆ ಮುತ್ತಿಗೆ ನೀವು ಬಿಟ್ಟು ಓಡಿಸುವ ಕಾಲ ಬರುತ್ತೆ. ಇದು ಎಚ್ಚರಿಕೆ, ಇದು ಎಚ್ಚರಿಕೆಯಿಂದ ಮನವಿಯನ್ನು ತಿಳ್ಕೋಬೇಕು. ಆದ್ದರಿಂದ ಈ ಬಗ್ಗೆ ಹೆಚ್ಚಿನ ತಾವು ಇದು ಈ ಕೊನೆಗಳು ಇಲ್ಲೇ ಮುಗಿಬೇಕಿದು. ಮುಂದೆ ಇದು ಒಂಬತ್ತು ವರ್ಷ ಬಡ್ದು ನೀವು ಮುಂದುವರ್ಸಿದ್ದಾದರೆ ಇದಕ್ಕೆ ಗಂಭೀರವಾದ ಎಚ್ಚರಿಕೆಯನ್ನು ನೀವು ಎದುರಿಸಲೇಬೇಕಾಗತ್ತೆ ಅಂತ ಈ ತಮಗೆ ಈ ಮೂಲಕ ಎಚ್ಚರಿಕೆ ಮಾತನ್ನು ಹೇಳ್ತಾ ಇದ್ದೀವಿ. ಶರಣು ಶರಣಾರ್ಥಿ.